ಗ್ಯಾರಂಟಿಗಳು ಯಾವತ್ತೂ ಬರ್ಡನ್ ಆಗಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸರ್ಕಾರಗಳು ಜನಾಭಿಪ್ರಾಯ, ಜನರ ಕಷ್ಟ ಸುಖಗಳನ್ನು ನೀಗಿಸೋದಕ್ಕೆ ಸರ್ಕಾರಗಳಿರೋದು. ಸರ್ಕಾರ ಯಾವತ್ತೂ ಕೂಡ ಜನರಿಗೆ ಸ್ಪಂದನೆ ಮಾಡಬೇಕು. ಇವತ್ತು ಈ ರಾಷ್ಟ್ರದಲ್ಲಿ ಮೂವತ್ತು ಮೂವತ್ತೈದು ಪರ್ಸೆಂಟ್ ಬಿಲೋ ಪಾವರ್ಟಿ ಲೈನ್ ಜನ ಇದ್ದಾರೆ. ಅವರ ಆರ್ಥಿಕ ಪರಿಸ್ಥಿತಿ ಬಹಳ ಕಷ್ಟವಾಗಿರ್ತದೆ. ಕೇಂದ್ರ ಸರ್ಕಾರ ಯಾಕೆ ಕೊಡ್ತಾ ಇದೆ? ಕೇಂದ್ರ ಸರ್ಕಾರ ಅಕ್ಕಿ ಕೊಡ್ತಾ ಇದೆ. ಸುಮಾರು ಒಂದು ಕೋಟಿ ಕಾರ್ಡ್ದಾರರಿಗೆ ಹತ್ತತ್ರ ಅವರು ಅಕ್ಕಿ ಕೊಡ್ತಾ ಇದ್ದಾರೆ. ನಾವು ಚುನಾವಣೆಗೆ ಹೋದಾಗ ನಮ್ಗೆ ಅಕ್ಕಿ ಸಾಕಾಗ್ತಾ ಇಲ್ಲ, ನೀವು ಅಕ್ಕಿ ಇನ್ನೂ ಹೆಚ್ಚಿಗೆ ಕೊಡಬೇಕು ಅಂತ ಕೇಳಿದ್ವಿ. ಮ್ಯಾನಿಫೆಸ್ಟೋನಲ್ಲಿ ತಗೊಂಬಂದ್ವಿ. ನಾವು ಐದು ಗ್ಯಾರಂಟಿಗಳು ಕೊಡ್ತೀವಿ ಅನ್ನೋ ಮಾತನ್ನು ಹೇಳಿದ್ವಿ. ಅಕ್ಕಿಯನ್ನು ಪ್ರಮುಖವಾದಂಥದ್ದು. ಆ ಮಾತಿನಂತೆ ನಾವು ಅಕ್ಕಿ ಅವತ್ತು ಕೊಡೋಕ್ಕಾಗಿಲ್ಲ, ಹಣ ಕೊಟ್ಟಿವಿ, ಇವತ್ತು ಅಕ್ಕಿ ಕೊಡ್ತಾ ಇದ್ವಿ. ಇದು ಜನರ ಸ್ಪಂದನೆ. ಸರ್ಕಾರ ಪ್ರಜಾಪ್ರಭುತ್ವ ಜನರ ಭಾವನೆಗಳಿಗೆ ಸ್ಪಂದಿಸಿ ಕೆಲಸ ಮಾಡದೆ ಅದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸರ್ಕಾರದ ಕೆಲಸ. ಅದು ಆ ಕೆಲಸವನ್ನು ಮಾಡಿದ್ದೀವಿ. ಹಣ ಖರ್ಚಾಗ್ತಾ ಅಂದರೆ ಜನ ನಮ್ಗೆ ಆಶೀರ್ವಾದ ಮಾಡಿದರೆ ಅವರ ಕಷ್ಟಕ್ಕೆ. ಇವತ್ತು ಬಿಲೋ ಪಾವರ್ಟಿ ಲೈನ್ಗೆ ನಾಲ್ಕು ಕೋಟಿ ನಾವು ಸೇರಿಸಿ ನಾಲ್ಕು ಕೋಟಿ ಐವತ್ತು ಲಕ್ಷ ಜನಕ್ಕೆ ಇವತ್ತು ಅಕ್ಕಿ ಕೊಡ್ತಾ ಇದ್ದೀವಿ.
ನಮಸ್ಕಾರ ನಮಸ್ಕಾರ सर, कितने बजे आना सर?
ಅಂದರೆ ಅಲ್ಲಿ ಡಿಮ್ಯಾಂಡ್ ಇದೆ, ಅವ್ರಿಗೆ ಕೊಡಬೇಕಾಗಿದೆ, ಮಾತು ಕೊಟ್ಟಿದ್ದೇವೆ, ಅವಶ್ಯಕತೆಯೂ ಇದೆ, ಘೋಷಣೆಯೂ ಮಾಡಿದ್ದೀವಿ.
ठीक है सर, thank you.
ಮತ್ತು ಅವರು ಮೊದಲು ಕೇಳಿಲ್ಲ, ಅದರಿಂದ ಕೊಡ್ತಾ ಇದ್ದೀವಿ. ಹಿಂದೆ ಮುಖ್ಯಮಂತ್ರಿಗಳಿದ್ದಾಗೆ ನಾವು ಅನ್ನಭಾಗ್ಯ ಕೊಡಬೇಕಂತ ಯೋಚನೆ ಮಾಡಿ ಪ್ರಾರಂಭ ಮಾಡಿ ಏಳು ಕೆ ಜಿ ಕೊಡೋಕ್ಕೆ ಶುರು ಮಾಡಿದ್ವಿ. ಆಗ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಐದೇ ಕೆ ಜಿ ಕೊಡ್ತಿದ್ರು ಕೂಡ ನಾವು ಏಳು ಕೆ ಜಿ ಎರಡು ಕೆ ಜಿ ಅವತ್ತೇ ಶುರು ಮಾಡಿದ್ವಿ. ಅದಾದಮೇಲೆ ದಿನೇ ದಿನೇ ಜನ ಒತ್ತಾಯ ಜಾಸ್ತಿ ಬಂತು. ಅದಕ್ಕೆ ನಾವು ಇನ್ನೂ ಐದು ಕೆ ಜಿ ಕೊಡೋಣ ಅಂತ ತೀರ್ಮಾನ ಮಾಡಿದ್ವಿ, ಅದನ್ನು ಜಾರಿ ಮಾಡಿದ್ವಿ. ಇದು ನಮ್ಮ ಕರ್ತವ್ಯ ಕೂಡ. ಒನ್ಸ್ ಗ್ಯಾರಂಟಿ ನಾವು ಅನೌನ್ಸ್ ಮಾಡಿದ ಮೇಲೆ ಅದನ್ನು ನಡಿಬೇಕು, ಯಶಸ್ವಿಯಾಗಿ ಮಾಡ್ತಾ ಇದ್ವಿ. ಅದಕ್ಕೆ ಹಣದ ಕೊರತೆಯೂ ಏನೂ ಇಲ್ಲ.